ಕಾಗವಾಡ ಶಾಸಕ ರಾಜೀವ್ ಕಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಲಕ್ಷ್ಮಣ್ ಸವದಿ ಹೇಳಿದರು ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಹೇಳೋಕ್ಕೆ ನಾನು ಭವಿಷ್ಯಗಾರನಲ್ಲ ನನ್ನ ಸಚಿವ ಸ್ಥಾನದ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಬೆಳಗಾವಿ ಜಿಲ್ಲಾ ವಿಭಜನೆಯ ಮೂರು ಕಡೆ ಬೇಡಿಕೆ ಇದೆ ಚಿಕ್ಕೋಡಿ ಗೋಕಾಕ್ ಅತ್ನಿ ಈ ಭಾಗದ ಜನಪ್ರತಿನಿಧಿಯಾಗಿ ಮುಖ್ಯಮಂತ್ರಿಗಳ ಮುಂದೆ ಈ ಭಾಗದ ಒಬ್ಬ ಶಾಸಕನಾಗಿ ನನ್ನ ಹಕ್ಕನ್ನು ಮಂಡನೆ ಮಾಡುವಂಥ ಕೆಲಸ ನಾನು ಮಾಡುತ್ತೇನೆ ಮೂರು ಜಿಲ್ಲೆ ಯಾಗುವಲ್ಲಿ ಯಾವುದೇ ತಪ್ಪಿಲ್ಲ ಎಂದು ನನ್ನ ಅಭಿಪ್ರಾಯ ಬಸವೇಶ್ವರ ಏತ್ ನೀರಾವರಿ ಬಗ್ಗೆ ನಾನು ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡಿದ್ದೇನೆ ಸಣ್ಣ ಪುಟ್ಟ ತೊಡಕುಗಳಿವೆ ಎಲ್ಲವನ್ನು ಮಾತುಕತೆ ಮೂಲಕ ಬಗೆಹರಿಸಿದ್ದೇನೆ ಸದ್ಯದಲ್ಲಿ ಬಸವೇಶ್ವರ ನೀರಾವರಿಗೆ ಮೊದಲನೇ ಹಂತದ ನೀರಾವರಿ ಕಾಮಗಾರಿಗೆ ಚಾಲನೆ ಕೊಡುತ್ತೇವೆ ರಾಜೀವ ಕಾಗೆ ಅವರ ಆತ್ಮಹತ್ಯೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಅಥ್ನಿ ಪಟ್ಟಣದಲ್ಲಿ ಮಾಧ್ಯಮದವರ ಮುಂದೆ ಮಾತನಾಡಿದರು ಪ್ರತಿನಿಧಿ ಲೋಕೇಶ್ ಫೈವ್ ನ್ಯೂಸ್ ಬಾಕ್ಸ್ ಕನ್ನಡ ಇದನ್ನ ಯೋಗ್ಯವಾಗಿರ್ತಕ್ಕಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಪ್ರಸ್ತಾವನೆಯನ್ನು ಕೊಟ್ಟು ಇದನ್ನ ಪಡ್ಕೊಳ್ಳಿಕ್ಕೆ ನಮ್ಮೆಲ್ಲರ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಜೋರಾಗಿ ನಾನು ಭವಿಷ್ಯಗಾರಂತೂ ಅಲ್ಲೇ ಅಲ್ಲ ಅದನ್ನ ನೀವು ನಾನು ಕೇಳಿದ್ರೆ ಅದಕ್ಕೆ ಸರಿಯಾದ ಉತ್ತರ ಸಿಗೋದಲ್ಲ ನಾವು ಕೂಡ ಸಚಿವರ ಆಕಾಂಕ್ಷಿಗಳನ್ನು ಕೇಳಿದ್ರೆ ಅದನ್ನ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಆ ತೀರ್ಮಾನದ ಪ್ರಕಾರ ಅದು ನಡ್ಕೊಂಡು ಹೋಗುತ್ತೆ ನಾವು ಏನಾದ್ರೂ ಸಚಿವ ಸ್ಥಾನಕ್ಕೆ ಬೇಡಿಕೆ ಇಟ್ಟಿದ್ದೇನೆ ನಿನ್ನ ಮನುಷ್ಯನಾಗ ಏನಿದೆ ಹೇಳ ಅದನ್ನ ಮಾಡ್ತೇನೆ ನೀನು ಇಡಬೇಕು ಅಂದ್ರೆ ಇಡ್ತೀನಿ ಬೇಡ ಅಂದ್ರೆ ಬೇಡುತ್ತೀನಿ ಏನು ಮಾಡ್ಬೇಕು ಹೇಳು ಅದೇನ್ ಮಾಡ್ಲಿ ಒಳ್ಳೆ ಆಯ್ತು ಅದ್ವೇಶ ಈ ಭಾಗದ ಜನರ ಅಭಿಪ್ರಾಯ ಆಯ್ತು ನೋಡೋಣ ಅದನ್ನ ಸರ್ಕಾರದ ಮತ್ತ್ ನಮ್ಮ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ನಿಮ್ಮ ಒತ್ತಾಶೆಯನ್ನ ಅವ್ರ ಗಮನಕ್ಕೆ ತೊಗೊಳ್ತಾನಕ್ಕಂತ ಮಾಡ್ಲಿ ಸರಕಾರ ವಿಭಜನೆ ಓಕೆ ಪ್ರತಿ ಸಾರಿ ಅಧಿವೇಶನ ಸಮಯದಲ್ಲಿ ಕೂಗಿ ಮತ್ತೆ ಏನಾಗಿದೆ ಇವತ್ತು ಮೂರ್ ಕಡೆ ಬೇಡಿಕೆ ಇದೆ ಒಂದು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಒಂದು ಗೋಕಾಕ್ ಜಿಲ್ಲೆ ಆಗ್ಬೇಕು ಮತ್ತು ಈ ಭಾಗದ ಜನರ ಅತಲಿ ಜಿಲ್ಲೆ ಆಗ್ಬೇಕು ಅಂತಕ್ಕಂತ ಬೇಡಿಕೆ ಇದೆ ಆ ವಿಭಜನೆ ಆಗ್ತಕ್ಕಂತ ಸಂದರ್ಭದಲ್ಲಿ ಅದನ್ನ ಜಿಲ್ಲಾ ವಿಂಗಡಣೆ ಮಾಡತಕ್ಕಂತ ಸಂದರ್ಭದಲ್ಲಿ ಅದರ ಮುಖ್ಯಮಂತ್ರಿಗಳ ಗಮನಕ್ಕೂ ಈ ಭಾಗದ ಒಬ್ಬ ಶಾಸಕನಾಗಿ ನನ್ನ ಹಕ್ಕನ್ನು ಮಂಡನೆ ಮಾಡತಕ್ಕಂತ ಕೆಲಸವನ್ನು ಕೂಡ ಮಾಡ್ತೇನೆ ಮೂರು ಜಿಲ್ಲೆ ಮಾಡೋದ್ರಲ್ಲಿ ಯಾವುದೇ ತರದ ತಪ್ಪಿಲ್ಲ ಅಂತ ಹೇಳಿ ನಮ್ಮ ಅಭಿಪ್ರಾಯ ಸರ್ ಬಸವೇಶ್ವರ ಏತಿರವ್ರಿ ತಾಂತ್ರಿಕ ಕಾರಣ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ರಾಜು ಗಾಗಿ ಅವರು ಕೂಡ ಆಗ್ಲಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊತೀನಿ ಅಂತ ಕೂಡ ಹೇಳ್ತಾ ಇದ್ರು ಸರ್ ಏನು ಆತ್ಮಹತ್ಯೆ ಏನ್ ಆತ್ಮಹತ್ಯೆ ಮಾಡ್ಕೊಳ್ಳೋದ ಅವಶ್ಯಕತೆ ಇಲ್ಲ ಈಗಾಗಲೇ ಸಭಾ ನಾನು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೀನಿ ಮೊನ್ನೆ ಬಾಗಲಕೋಟೆಯಲ್ಲಿ ಇರ್ತಕ್ಕಂತ ಚೀಫ್ ಇಂಜಿನಿಯರ್ ಜೊತೆಗೆ ಎಸ್ಕಾಮ್ ದವರು ಮತ್ತು ಕೆ ಪಿ ಟಿ ಸಲ್ ಅವ್ರ ಜೊತೆ ಮಾತಾಡಿದ್ರು ಅದಕ್ಕೆ ವಿದ್ಯುತ್ತದ ಅದ ಸರಬರಾಜದ ಸಣ್ಣ ತೊಡಕಿತ್ತು ಅದನ್ನ ಸರಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ ಇನ್ನು ಕೆಲವೇ ದಿವಸದಲ್ಲಿ ಅದನ್ನು ಮೊದಲೇ ಹಂತದ ಬಂದು ಕಾಮಗಾರಿಗೆ ಚಾಲನೆ ಕೊಡುವಂತ ಕೆಲಸ ಆಗುತ್ತೆ ಯಾರ್ದು ಕ್ರೆಡಿಟ್ ಏನು ಇಲ್ಲ ಮತದಾರರು ಅದನ್ನ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ರು ಈಗ ನದಿ ಹರಿಯುವಂತ ಸಂದರ್ಭದಲ್ಲಿ ಅಲ್ಲಿ ನಾವು ಹೋಗ್ತಾ ಇರ್ತದ ಆ ನಾವು ಹೋಗುವಾಗ ಅದು ಆ ಕಡೆ ಹೋಗಬಾರ್ದು ಅಂತ ಹೇಳಿ ಒಬ್ಬ ಸೂತ್ರ ಹಿಡಿಲಿಕ್ಕೆ ಇಂದು ಒಬ್ಬ ಅಂಬಿಗೆ ಇರ್ತಾರೆ ಅಮಿಗಿನ ಕೆಲಸ ಬಹಳಷ್ಟು ಜನ ಮಾಡಿದರೆ ಒಕ್ಕಟ್ಟಿನಿಂದ ಹೋಗಿದೆ ಅದು ಎಲ್ಲರ ಒಂದ ಒಕ್ಕಟ್ಟಿನ ಪ್ರದರ್ಶನದಿಂದ ಅಲ್ಲಿ ಹೆಚ್ಚು ಮತಗಳಿಂದ ಅಂತರದಿಂದ ಗೆಲ್ಲಕ್ಕೆ ಸಾಧ್ಯ ಇತ್ತು ಮತ್ತು ಅಲ್ಲಿ ಬೊಮ್ಮಾಯಿ ಅವರ ಬಗ್ಗೆ ಆಡಳಿತದ ವಿರೋಧ ಅಲೆ ಇತ್ತು ಮತ್ತು ಅವ್ರ ಬಗ್ಗೆ ಜನ ಸಂಪರ್ಕ ಇಲ್ಲದೆ ಇರೋದ್ರಿಂದ ಮತ್ತು ಅನೇಕಂತ ಕಾರಣಗಳು ಕೂಡಿದಾವ ನಮ್ಮ ಒಕ್ಕಟ್ಟಿನ ಪ್ರದರ್ಶನಕ್ಕೆ ಮತ್ತು ಜನರ ಒಂದು ಇಚ್ಛಾಶಕ್ತಿಯ ಒಂದು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಬೇಕು ಅಂತಕ್ಕಂಥದ್ದು ಯಾಕಂದರೆ ಐದು ಗ್ಯಾರಂಟಿಗಳು

ಇವತ್ತೇನೆ ಅದನ್ನ ಮಾಡ್ಬೇಕು ಅಂತ ಹೇಳಿ ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಇದು ತೀರ್ಮಾನ ಆಗಿತ್ತು ತರಾತುರಿಯಲ್ಲಿ ಆಗಿರ್ತಕ್ಕಂಥದ್ದು ಮುಂದಿನ ನಿರ್ಮಾಣದಲ್ಲಿ ಅದನ್ನೆಲ್ಲ ಸರಿ ಮಾಡ್ಕೊಂಡು ಹೋಗ್ತೀವಿ ಅಂತಕ್ಕಂಥದ್ದು ನಾನ್ ಮಾಡ್ತೀವಿ